ಹರೇ ಕೃಷ್ಣ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ.
ಲಕ್ಷ್ಮಿ ಅವರು ಕೋರ್ಟಿಗೆ ಬಂದು, ದಯವಿಟ್ಟು your honour ಸತ್ಯಕ್ಕೆ ಜಯ ಕೊಡಿ, ನಾನು ತುಂಬಾ ಕಷ್ಟಪಟ್ಟು ಈ ಸಾಕ್ಷಿನ ಹುಡುಕಿದ್ದೀನಿ, ಆದರೆ ಅವರು ಯಾಕಿನ್ನೂ ಕೋರ್ಟಿಗೆ ಬಂದಿಲ್ವೋ ನಾನು ನನಗೆ ಅರ್ಥ ಆಗ್ತಾ ಇಲ್ಲ, ದಯವಿಟ್ಟು ಒಂದು ಐದು ನಿಮಿಷ ಕಾಲಾವಕಾಶ ಕೊಡಿ ಅಂತ ಕೇಳ್ತಾರೆ. ಆ ಟೈಮ್ಗೆ ಸರಿಯಾಗಿ ಲಾಯರ್ ಸೌಪರ್ಣಿಕಾ ಅವರು, your honour, ನನಗನ್ಸುತ್ತೆ ಆಪೋಸಿಟ್ ಪಾರ್ಟಿಯವರು ಕೋರ್ಟ್ನ ಸಮಯವನ್ನು ವ್ಯರ್ಥ ಮಾಡ್ತಿದ್ದಾರೆ, ದಯವಿಟ್ಟು ನನಗೆ ಫೈನಲ್ ಹಿಯರಿಂಗ್ಸ್ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾರೆ. ಆಯಿತು ಅಂತ ಅಂದ್ಬಿಟ್ಟು ಲಾ ಲಾಯರ್ ಅವರು ಪರ್ಮಿಷನ್ನ ಕೊಡ್ತಾರೆ. Your honour ಅಂತ ಮಾತು ತೆಗೆದಿದ್ದ ತಕ್ಷಣವೇ ವೈಷ್ಣವ್ ಅವರಲ್ಲಿಗೆ ಬಂದು ನಿಲ್ಲಿಸಿ ಅಂತ ಹೇಳ್ತಾರೆ. ಎಲ್ಲರೂ ಅವ್ರ ಕಡೆ ನೋಡ್ತಾರೆ, ಏನಾಯ್ತು ಇವ್ರಿಗೆ, ಇವ್ರು ಹೀಗೆ ಕಿರ್ಚ್ತಾ ಇದ್ದಾರೆ ಅಂತ ಅಂದ್ಕೊಳ್ತಾ ಇರ್ತಾರೆ. Your honour, ಈ ಸಾಕ್ಷಿ ಸಿಕ್ ಸಿಕ್ಕಿದೆ, ಅವ್ರು ಬರ್ತಿದ್ದಾರೆ ಅಂತ ಹೇಳ್ತಾರೆ. ನೀವು ಏನೇ ಹೇಳೋದಿದ್ರು ಕಟಕಟೆಯಲ್ಲಿ ಬಂದು ಹೇಳಿ ಅಂತ ಹೇಳ್ತಾರೆ. ಕಟಕಟೆಗೆ ಬಂದು ನಿಂತ ವೈಷ್ಣವ್ ಅವರು, your honour ಇಲ್ಲಿ ನಿಂತಿದ್ದಾರಲ್ಲ ಅಂತ ಮಾತನ್ನು ಶುರು ಮಾಡುವಷ್ಟರಲ್ಲಿ ಕಾವೇರಿ, ಪುಟ ನೀ ನಿನ್ಗೇನಾಯಿತು, ನಿನ್ನ ಗಾಯ ಹೇಗಾಯಿತು ಅಂತ ಮಾತಾಡೋಕ್ಕೆ ಬರ್ತಾರೆ. ಅಷ್ಟರಲ್ಲಿ ವೈಷ್ಣವ್ ಅವರು, ಸಾಕು ನಿಲ್ಲಿಸು ನಿನ್ನ ಡ್ರಾಮಾನ, ನೀನು ಯಾಕೆ ಇಷ್ಟೊಂದು ಡ್ರಾ ಡ್ರಾಮಾ ಮಾಡೋದನ್ನು ಯಾವಾಗಿಂದ ಕಲಿತೆ, ನಿನಗೆ ಅಮ್ಮ ಅಂತ ಹೇಳ್ಕೊಳ್ಳೋಕ್ಕೆ ನಾಚಿಕೆ ಆಗ್ತಿದೆ ಅಂತ ಹೇಳ್ತಾರೆ. ಆಗ ಕಾವೇರಿಗೆ ನಿಂತು ನೆಲನೇ ಕುಸ್ದಂಗೆ ಆಗೋಗುತ್ತೆ. ಓ, ಇವನಿಗೆಲ್ಲ ವಿಷಯನೂ ಗೊತ್ತಾಗೋಯ್ತಾ, ಇವಾಗ ಏನಪ್ಪ ಮಾಡೋದು ಅಂತ ಅಂದ್ಕೊಳ್ತಾ ಇರ್ತಾರೆ. ಆಗ ಜ ಜಡ್ಜ್ ಸಾಹೇಬರು, ನೀವು ಏನು ಹೇಳ್ತಿದ್ದೀರಾ ಅರ್ಥ ಆಗೋ ರೀತಿಯಲ್ಲಿ ಹೇಳಿ ಅಂತ ಹೇಳ್ತಾರೆ. ಆಯಿತು your honour, ನನ್ನ ಮಹಾಲಕ್ಷ್ಮಿ ಅವ್ರಿಗೆ ಸುಪಾರಿ ಕೊಟ್ಟಿದ್ದೆ ಇವರು ಅಂತ ಆರ್ಗ್ಯೂ ಮಾಡ್ತಾರೆ. ಆಗ ಲಾಯರ್ ಸಾಹೇಬರು ಬಂದು, ಏನ್ರಿ ನಿಮ್ಮ ಸ್ವಂತ ಅಮ್ಮನ ಮೇಲೇ ಇಷ್ಟೆಲ್ಲ ಅಲಿಗೇಷನ್ ಮಾಡ್ತಿದ್ದೀರಲ್ಲ, ನಿಮಗೆ ಸ್ವಲ್ಪನಾದರೂ ಕರುಣೆ, ಬುದ್ಧಿ, ಪ್ರೀತಿ ಏ ಏನೂ ಇಲ್ವಾ ಅಂತ ಹೇಳ್ತಾರೆ. ಎಲ್ಲನೂ ಇತ್ತು, ಆಗ ನಮ್ಮಮ್ಮನ ದೇವರು ಅಂತ ತಿಳ್ಕೊಂಡಿದ್ದೆ, ಆದರೆ ಈ ಇವಾಗ ಆಗ ಹಾಗೆ ಹಾಗ ಹಾಗಲ್ಲ, ಅವ್ರನ್ನ ನಮ್ಮಮ್ಮ ಅಂತ ಹೇಳ್ಕೊಳ್ಳೋಕ್ಕೆ ನಾಚಿಕೆ ಆಗ್ತಿದೆ ಅಂತ ಹೇಳ್ತಾರೆ. ಓ ಹೌದಾ, ಹಾಗಾದರೆ ನೀವು ನಿಮ್ಮ ಹತ್ರ ಅವರು ತಪ್ಪಿತಸ್ಥರು ಅನ್ನೋದಕ್ಕೆ ಸಾಕ್ಷಿ ಏನಿದೆ ಅಂತ ಹೇಳ್ತಾರೆ. ಹೌದು, ನನ್ನ ಹತ್ರ ಸಾಕ್ಷಿ ಇದೆ, ನೀವು ಕೇಳಿ ಕೇಳ್ತಿದ್ರಲ್ಲ ಇಷ್ಟೊತ್ತು ಈ ಗಾಯ ಹೇಗಾಯಿತು ಅಂತಂದ್ಬಿಟ್ಟು, ಈ ಗಾಯ ಹೇಗಾಯಿತು ಗೊತ್ತಾ, ಸಾಕ್ಷಿನ ಬ ಬಚ್ಚಿಟ್ಟಿದ್ರು, ಅವ್ರನ್ನ ಹುಡ್ಕೊಂಡು ಬ ಬರುವಾಗ ರೌ ರೌಡಿಗಳು ನನಗೆ ಹೊಡೆದಾಗ ಈ ಗಾಯ ಆಯಿತು ಅಂತ ಹೇಳ್ತಾರೆ. ಸೊ ಕಾವೇರಿಗೆ ಗೊತ್ತಾಗೋಯ್ತು, ಎಲ್ಲ ವಿಷಯನೂ ಗೊತ್ತಾಗೋಗಿದೆ ಇವನಿಗೆ, ಸುಪ್ರೀತ ಕೆಲಸ ಮಾಡಿದ್ದಾಳೆ ಅಂತ ಅಂದ್ಬಿಟ್ಟು ಚೆನ್ನಾಗಿ ಬೈಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ ಗಿರ್ಜಾ ಅವರೇ ಬನ್ನಿ ಅಂತ ಹೇಳಿದಾಗ ಗಿರ್ಜಾ ಅವ್ರನ್ನ ನೋಡಿ ಕಾವೇರಿ ಮುಗೀತು, ಇವಳು ಸತ್ಯ ಹೇಳಿದ್ರೆ ನನ್ನ ಕತೆ ಅಷ್ಟೇ ಅಂದ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ ಗಿರ್ಜಾ ಅವರು ವಿಟ್ನೆಸ್ ಬಾಕ್ಸಿಗೆ ಬಂದು, you your honour, ನಾನೇ ಗಿರ್ಜಾ ಅಂತ ಹೇಳ್ತಾರೆ. ದಯವಿಟ್ಟು ನೀನು ಸತ್ಯನ ಹೇಳ್ಕೊಡ್ತು, ನಿನಗೆ ಕಂತೆ ಕಂತೆ ಹಣನ ನಾನು ಕೊಟ್ಟಿದ್ದೀನಿ, ನಾನಂತೂ ನಿಮ್ಮ ಸುಮ್ಮ ಸುಮ್ಮನೆ ಬಿಡಲ್ಲ ಅಂತ ಕಾವೇರಿ ಅವರು ಅಂದ್ಕೊಳ್ತಾ ಇರ್ತಾರೆ. ಆದರೆ ಗಿರಿಜಾ ಅವರು ಮಾತಾಡೋಕ್ಕೆ ಶುರು ಮಾಡ್ತಾರೆ. Your honour, ನನ್ನ ಹೆಸರು ಗಿರಿಜಾ ಅಂತ, ನಾನು ತುಂಬ ಬಡವಳು, ನನಗೆ ಮಗಳ ಎಜುಕೇಷನ್ಗೋಸ್ಕರ ನನಗೆ ದುಡ್ಡು ಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಈ ಈ ಕೆಲಸನ ಮಾಡಲೇಬೇಕಾಗಿತ್ತು. ನನಗೆ ದುಡ್ಡು ಬೇಕಾಗಿರೋ ಟೈಮಲ್ಲಿ ಕಾವೇರಿಯವರು ಸಿಕ್ಕಿದ್ರು ನನಗೆ. ಅವರು ಕಂತೆ ಕಂತೆ ದುಡ್ಡನ್ನು ನನಗೆ ಕೊಟ್ಟರು. ನನ್ನ ನಾನು ವಿ ವಿಧಿ ಇಲ್ದಿರ ಇಸ್ಕೋಬೇಕಾಯಿತು. ಅವು ಅವರೇ ನನ್ನನ್ನು ರಿತ್ವಿಕ್ ಸೆಂಟರ್ಗೆ ತೊಗೊಂಡೋಗಿ ಸೇರಿಸಿದ್ರು. ಹಾಗೆ ನನ್ನ ಹತ್ರ ಯಾವ ಡಾಕ್ಯುಮೆಂಟ್ಸು ಇರಲಿಲ್ಲ. ಅವರೇ do duplicate ಡಾಕ್ಯುಮೆಂಟ್ಸ್ನ ಮಾಡಿಸಿ ಅದರ ಆಧಾರದ ಮೇಲೆ ನನಗೆ ಕೆಲಸ ಕೊಡಿಸಿದ್ರು. ಅಲ್ಲಿ ನನಗೆ ಲಕ್ಷ್ಮಿ ಕೇರ್ ಟೇಕರ್ ಆಗಿ ಕೆಲಸಕ್ಕೆ ನೇಮ್ ನೇಮಿಸಿದ್ರು. ಯಾವುದೇ ಕಾರಣಕ್ಕೂ ಲಕ್ಷ್ಮಿ ಇಲ್ಲಿಂದ ಹೊರ ಬರಬಾರ್ದು, ಅವಳಿಗೆ ಶಾರ್ಟ್ ಶಾಕ್ ಟ್ರೀಟ್ಮೆಂಟ್ ಕೊಟ್ಟು ಕೊಟ್ಟು ಇಲ್ಲದೇ ಇರೋ ಹುಚ್ಚನ್ನು ಬರ್ಸು ಅಂತ ಅಂದ್ಬಿಟ್ಟು ಹೇಳಿದರು your honour ಅಂತ ಹೇಳ್ತಾರೆ. ಇದನ್ನು ಕೇಳಿ ಎಲ್ಲರೂ ಶಾಕ್ ಆಗ್ತಾರೆ. ಕಾವೇರಿ you are finish ಅಂತ ಅಂದ್ಕೊಂಡು ಮನಸ್ಸಲ್ಲಿ ಕಾವೇರಿಯವರು ಅಂದ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ ಎಲ್ಲರಿಗೂ ಶಾಕ್ ಆಗಿಬಿಡುತ್ತೆ. ಏನು ಏನು ಕಾವೇರಿ ಈ ಕೆಲಸ ಮಾಡಿದಾಳ ಅಂತ ಅಂದ್ಬಿಟ್ಟು ಕೃಷ್ಣ ಅವರಮ್ಮ ಎಲ್ಲರೂ ಬೇಜಾರಲ್ಲಿ ಇರ್ತಾರೆ. ಅಷ್ಟರಲ್ಲಿ your honour, ನನ್ನನ್ನು ಕ್ಷಮಿಸ್ಬಿಡಿ, ನಾನು ಮಾಡಿರೋ ತಪ್ಪನ್ನು ಒಪ್ಕೊಳ್ತಾ ಇದ್ದೀನಿ, ಅದಕ್ಕೆ ನೀವು ಏನು ಶಿಕ್ಷೆ ಕೊಟ್ಟರು ನಾನು ಅನ್ ಅನುಭವಿಸ್ತೀನಿ. ಆದರೆ ಈಗ ನಾನು ನಿಜನ ಹೇಳ್ತಿದ್ದೀನಿ, ಯಾಕೆ ಅಂದರೆ ನಾನು ಯಾವ ಮಗಳಿಗೋಸ್ಕರ ನಾನು ಈ ಕೆಲಸನ ಮಾಡಬೇಕಾಯ್ತೋ ಅದು ಅದೇ ಮಗಳು ಜೀವನ ಕಾ ಕಾಪಾಡಿದ್ದಾರೆ ಇಲ್ಲ ಲಕ್ಷ್ಮಿ ಅವರು, ಅವ್ರ ಋಣ ನನ್ನ ಮೇಲಿದೆ, ಅದಕ್ಕೋಸ್ಕರ ನಾನು ಸಾಕ್ಷಿ ಹೇಳ್ತಾ ಇದ್ದೀನಿ, ದಯವಿಟ್ಟು ನನ್ನ ನನ್ನನ್ನು ನಂಬಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇದಕ್ಕೆಲ್ಲ ಹೌದು ಕಾವೇರಿನೇ ಸುಪಾರಿ ಕೊಟ್ಟು ಇದನ್ನೆಲ್ಲ ಮಾಡಿಸಿದ್ರು ಅಂತ ಒಪ್ಕೊಳ್ತಾರೆ. ಇದನ್ನು ಕೇಳಿ ಎಲ್ಲರಿಗೂ ಶಾಕ್ ಆಗುತ್ತೆ, ಕಾವೇರಿಯವ್ರಿಗೂ ಶಾಕ್ ಆಗುತ್ತೆ. ಏನಾಗುತ್ತೆ, ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.